ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ನೀವು ಈಗಾಗಲೇ ತಮ್ನೇಲಲ್ಲಿ ನೋಡಿದ್ದೀರಿ, ಒಂದೇ ಪಂಕ್ತಿಯಲ್ಲಿ ಸುಮಾರು 2000 ಜನ ಊಟ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಮಾತು ಅಕ್ಷರ ಸಹ ಸತ್ಯ ಸ್ನೇಹಿತರೆ. ದೃಶ್ಯದಲ್ಲಿ ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇದು ಬಂಡಾಯದ ನಾಡು ನರಗುಂದ ತಾಲೂಕಾ ಚಿಕ್ಕ ನರಗುಂದ ಗ್ರಾಮದ ವಾಕ್ಯಸಿದ್ಧಿ ಪುರುಷ ಹಠಯೋಗಿ ಶ್ರೀ ಶ್ರೀ ರೇವಣಸಿದ್ದೇಶ್ವರರ 64ನೇ ಪುಣ್ಯಾರಾಧನೆ ಹಾಗೂ ರಥೋತ್ಸವದ ಅಂಗವಾಗಿ ನಡೆಯುತ್ತಿರುವಂಥ ಮಹಾಪ್ರಸಾದ ಕಾರ್ಯಕ್ರಮ. ಮೊನ್ನೆ ದಿನ ಜಾತ್ರೆಯ ಸಂಭ್ರಮ ನೀವು ನೋಡ್ಬೋದು ಇಲ್ಲಿ. ಈ ಒಂದು ಜಾತ್ರೆಯ ವಿಶೇಷತೆ ಏನು ಅಂತಂದ್ರೆ, ಭಾಳಷ್ಟು ನೂರಾರು ಊರುಗಳಿಂದ ಸಾವಿರಾರು ಭಕ್ತರು ಪ್ರತಿ ವರ್ಷ ಈ ಜಾತ್ರೆಗೆ ಬರ್ತಾರೆ. ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತ್ರೆ ನೋಡ್ಬೋದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ರೇವಣ ಸಿದ್ದೇಶ್ವರರ ಮೂರ್ತಿ ಇದು. ವಾಕ್ಯಸಿದ್ಧಿ ಪುರುಷರಾಗಿರ್ತಕ್ಕಂತಹ ಶ್ರೀ ರೇವಣ ಸಿದ್ದೇಶ್ವರರ ಪುಣ್ಯಾರಾಧನೆ ಹಾಗೂ ರಥೋತ್ಸವ ಕಾರ್ಯಕ್ರಮವನ್ನು ಸುಮಾರು 64 ವರ್ಷಗಳಿಂದ ಈ ಚಿಕ್ಕನರಗುಂದ ಗ್ರಾಮದಲ್ಲಿ ನಡೆಸ್ಕೊಂಡು ಬರ್ತಾ ಇದೆ. ನೋಡಿ ಸ್ನೇಹಿತರೆ, ಈಗ ರಥೋತ್ಸವ ಜರುಗ್ತಾ ಇದೆ. ನೀವೆಲ್ಲರೂ ಕೂಡ ಆ ರೇವಣ ಸಿದ್ದೇಶ್ವರರ ರಥೋತ್ಸವವನ್ನು ನೋಡಿ ಸಾರ್ಥಕ್ಯವನ್ನು ಪಡೀತಕ್ಕಂಥ ಸುಂದರವಾಗಿರ್ತಕ್ಕಂಥ ಕ್ಷಣ, ಜಾತ್ರೆಯ ಸಂಭ್ರಮವನ್ನು ಹೇಳ್ತಿರೋದು. ಭಾಳಷ್ಟು ಅದ್ಧೂರಿಯಾಗಿ ಏನು ಅಂತಂದ್ರೆ ಆ ಊರಿನ ಜನ ಜಾತ್ರೆಯೊಳಗಡೆ ತೊಡಗಿದ್ದಾರೆ. ಇವತ್ತಿನ ದಿನ ಜಾತ್ರೆ ಉತ್ಸವಗಳಿಂದ ಜನ ಭಾಳಷ್ಟು ಹಿಂದೆ ಸರಿತಕ್ಕಂಥ ಸಂದರ್ಭದಲ್ಲಿಯೂ ಸಹಿತ ಸುಮಾರು 64 ವರ್ಷಗಳಿಂದ ಈ ಒಂದು ಪರಂಪರೆ ನಡ್ಕೊಂಡು ಬರ್ತಾ ಇದೆ. ಒಂದೇ ಒಂದು ಪಂಕ್ತಿಯೊಳಗಡೆ ಸುಮಾರು 2000ದಷ್ಟು ಜನ ಏನು ಅಂತಂದ್ರೆ ಪ್ರಸಾದ ಸೇವೆಯನ್ನು ಮಾಡಲಿಕ್ಕೆ ಕೂತಿರ್ತಾರೆ. ಆ ದೃಶ್ಯವನ್ನು ನೋಡ್ಬೋದು. ಭಾಳಷ್ಟು ನಯನ ಮನೋಹರವಾಗಿರ್ತಕ್ಕಂಥ ದೃಶ್ಯ. ಇವತ್ತಿನ ದಿನಮಾನದೊಳಗಡೆ ಈ ರೀತಿ ಎಲ್ಲ ಪ್ರಸಾದ ಸಹಭೋಜನವನ್ನು ಪಂಕ್ತಿಯೊಳಗಡೆ ಕೂತ್ಕೊಂಡು ಏನು ಅಂತಂದ್ರೆ ಸ್ವೀಕಾರ ಮಾಡ್ತಕ್ಕಂಥದ್ದು ಭಾಳಷ್ಟು ಕಡಿಮೆ. ನೋಡಿ, ಇಲ್ಲೆಲ್ಲ ಈ ಜಾತ್ರೆಯೊಳಗಡೆ ಮತ್ತೊಂದು ವಿಶೇಷ ಏನು ಅಂತಂದರೆ ಡೊಳ್ಳು ಕುಣಿತ ಅಂತ. ಭಾಳಷ್ಟು ಬೇರೆ ಬೇರೆ ಗ್ರಾಮಗಳಿಂದ ಸಾಕಷ್ಟು ಡೊಳ್ಳಿನ ತಂಡಗಳು ಈ ಜಾತ್ರೆಗೆ ಆಗಮಿಸಿರ್ತಾರೆ ಸ್ನೇಹಿತರೆ. ಜಾತ್ರೆಯ ದಿನ ಇಡೀ ಊರಿನೊಳಗಡೆ ಏನು ಅಂತಂದ್ರೆ ಡೊಳ್ಳಿನ ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆ ಮುಗಿದ ನಂತರ ಸಾಯಂಕಾಲ ಏನು ಅಂತಂದ್ರೆ ಸುಮಾರು 5:30ರ ಹೊತ್ತಿಗೆ ರಥೋತ್ಸವ ಜರುಗುತ್ತೆ. ಈಗಾಗಲೇ ರಥೋತ್ಸವ ಮುಗಿದು ಒಂದು 2-3 ಪಂಕ್ತಿ ಏನು ಅಂತಂದ್ರೆ ಊಟ ಕೂಡ ಏನು ಮುಗಿದಿದೆ. ಒಂದು ಕಡೆ ಇನ್ನೂ ಪ್ರಸಾದ ವ್ಯವಸ್ಥೆ ನೆರವೇರ್ತಾ ಇದೆ. ನೋಡಿ, ಸಾಕಷ್ಟು ಜನ ಇಷ್ಟು ಪ್ರಮಾಣದೊಳಗಡೆ ಏನು ಅಂತಂದ್ರೆ ಒಂದು ಕಡೆ ಕೂತ್ಕೊಂಡು ಭಾಳಷ್ಟು ಏನು ಅಂತಂದ್ರೆ ಇವತ್ತು ಬಪ್ಪೆ ಕ್ಯಾಟ್ರಿಂಗ್ದವರು ಎಲ್ಲ ಬಂದಿರತಕ್ಕಂಥ ಸಂದರ್ಭದೊಳಗಡೆ ಈ ರೀತಿ ಪಂಕ್ತಿಯೊಳಗಡೆ ಕುತ್ಕೊಂಡು ಏನು ಅಂತಂದ್ರೆ ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ಭಾಳಷ್ಟು ಏನು ಅಂತಂದ್ರೆ ಸುಂದರವಾಗಿರ್ತಕ್ಕಂಥ ರೀತಿಯೊಳಗಡೆ ಕಣ್ಣಿಗೆ ಕಾಣಿಸುತ್ತೆ. ನಿಜಕ್ಕೂ ಇದು ಭಾಳಷ್ಟು ಏನು ಅಂತಂದ್ರೆ ಒಂದು ಸಂತೋಷವನ್ನು ಕೊಡ್ತಕ್ಕಂಥ ಒಂದು ಸಂತೋಷದ ಒಂದು ಕ್ಷಣ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಜಾತ್ರೆಯೊಳಗಡೆ ಎಲ್ಲ ಬಂಧು ಬಳಗ ಎಲ್ಲ ಸೇರಿಕೊಂಡು ಏನು ಅಂತಂದ್ರೆ ಒಟ್ಟಿಗೆ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತರು ಒಟ್ಟಿಗೆ ಸೇರಿ ಏನು ಅಂತಂದ್ರೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಊರಿನ ಸಾಕಷ್ಟು ಯುವ ಜನಾಂಗ ಈ ಒಂದು ಪ್ರಸಾದ ವ್ಯವಸ್ಥೆಗೆ ಭಾಳಷ್ಟು ಟೊಂಕವನ್ನು ಕಟ್ಟಿ ನಿಂತು ಏನು ಅಂತಂದ್ರೆ ಭಾಳಷ್ಟು ಒಂಚೂರು ವ್ಯತ್ಯಾಸ ಆಗದೇ ಇರತಕ್ಕಂಥ ರೀತಿಯೊಳಗಡೆ ಆ ಪ್ರಸಾದವನ್ನು ಬಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಜಾತ್ರೆಯೊಳಗಡೆ ತೊಡಗಿರ್ತಕ್ಕಂಥ ಜನ ಒಂದು ಕಡೆ ಆದ್ರೆ, ಒಂದು ಕಡೆ ಏನು ಅಂತಂದ್ರೆ ಕೇವಲ ನಾವು ಪ್ರಸಾದ ಸೇವೆಗೇ ಏನು ಅಂತಂದ್ರೆ ಮೀಸಲು ಅಂತಕ್ಕಂಥ ರೀತಿಯಿಂದ ಭಾಳಷ್ಟು ಜನ ಯುವಕರು, ನಾವು ನಾಳೆ ದಿನ ಜಾತ್ರೆ ಮಾಡ್ತೀವಿ, ಜಾತ್ರೆ 2 ದಿನ ಇರ್ತೈತಿ, ಇವತ್ತು ಪ್ರಸಾದ ವ್ಯವಸ್ಥೆ ಉಸ್ತುವಾರಿ ನೋಡ್ಕೊತೀವಿ ಅಂತೇಳಿ ಭಾಳಷ್ಟು ಉತ್ಸುಕತೆಯಿಂದ ಸುಮಾರು ಒಂದೊಂದು ಪಂಕ್ತಿ ಒಳಗಡೆ 2-2 ಸಾವಿರ ಜನ ಅಂತಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ. ಅದನ್ನೆಲ್ಲರೂ ಕೂಡ ಆ ಚಿಕ್ಕನರಗುಂದ ಗ್ರಾಮದ ಯುವಕರು ಭಾಳಷ್ಟು ಅಚ್ಚುಕಟ್ಟಾಗಿ ಏನು ಅಂತಂದ್ರೆ ನಿರ್ವಹಿಸ್ತಾರೆ. ನಿಜಕ್ಕೂ ಏನು ಅಂತಂದ್ರೆ ಅವರ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ನೀವು ನೋಡಿ ಅಲ್ಲಿ ಜನ ಯಾವ ರೀತಿ ತುಂಬಿಕೊಂಡಿದೆ ಅಂತ. ಇಷ್ಟೆಲ್ಲ ಜನರಿಗೆ ಏನು ಅಂತಂದ್ರೆ ಒಂಚೂರು ಏನೂ ವ್ಯತ್ಯಾಸ ಬರದೇ ಇರತಕ್ಕಂಥ ರೀತಿಯೊಳಗಡೆ ಆ ಯುವಕರು ವ್ಯವಸ್ಥೆಯನ್ನು ಮಾಡ್ತಾರಲ್ಲ, ನಿಜವಾಗ್ಲೂ ಮೆಚ್ಚಲೇಬೇಕು. ಈ ಒಂದು ಜಾತ್ರೆ ಭಾಳಷ್ಟು ಏನು ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಜಾತ್ರೆ. ನಿಜವಾಗ್ಲೂ ಆ ಜಾತ್ರೆಯನ್ನು ಒಂದು ಸಲ ಪ್ರತಿಯೊಬ್ಬರು ಕೂಡ ಏನು ಅಂತಂದ್ರೆ ಕಣ್ ತುಂಬಿಕೊಳ್ಳೇಬೇಕು. ಯಾರ್ಯಾರಿಗೆ ಆ ಜಾತ್ರೆಗೆ ಬರ್ಲಿಕ್ಕಾಗಿಲ್ವೋ ಖಂಡಿತವಾಗ್ಲೂ ಈ ವಿಡಿಯೋದ ಮುಖಾಂತರ ಆ ಜಾತ್ರೆ, ಆ ಸಂಭ್ರಮ ಆ ಊರೊಳಗಡೆ ಯಾವ ರೀತಿ ನಡೆಯುತ್ತೆ ಅಂತಕ್ಕಂಥದ್ದನ್ನು ಖಂಡಿತವಾಗ್ಲೂ ನೀವೇನು ಅಂತಂದ್ರೆ ನೋಡ್ಬೋದು. ರಥೋತ್ಸವ ಇನ್ನೇನು ಪ್ರಾರಂಭ ಆಗುತ್ತೆ. ಭಾಳಷ್ಟು ಜನ ಏನು ಅಂತಂದ್ರೆ ಇದ್ರೊಳಗೆ ಇನ್ನೂ ಒಂದು ಏನು ಅಂತಂದ್ರೆ ಒಂದು ಮುಂದೆ ಒಂದು 3 ದಿನದೊಳಗಡೆ ಏನು ಅಂತಂದ್ರೆ ಭಾರತ ಹುಣ್ಣಿಮೆ ಇರೋ ಕಾರಣದಿಂದಾಗಿ ರೇಣುಕಾ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳು ಎತ್ತಿನ ಚಕ್ಕಡಿಯೊಂದಿಗೆ ಸಾಕ್ತಕ್ಕಂಥ ದೃಶ್ಯಗಳನ್ನು ನೀವು ಸಾಕಷ್ಟು ಏನು ಅಂತಂದ್ರೆ ಈ ಒಂದು ವಿಡಿಯೋದೊಳಗಡೆ ಗಮನಿಸ್ಬೋದು. ಭಾಳಷ್ಟು ಜನ ಇದು ರಸ್ತೆಯ ಪಕ್ಕದೊಳಗಡೆ ಇರ್ತಕ್ಕಂಥ ಒಂದು ದೇವಸ್ಥಾನ. ಪ್ರತಿ ವರ್ಷ ವಿಜೃಂಭಣೆಯಿಂದ ಏನು ಅಂತಂದ್ರೆ ಈ ಒಂದು ಜಾತ್ರೆ ಜರುಗುತ್ತೆ. ಭಾಳಷ್ಟು ಎಲ್ಲ ಭಕ್ತಾದಿಗಳು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾರೆ. ನಿಜವಾಗ್ಲೂ ನನಗೆ ಹೆಸರು ನೆನಪಿಗೆ ಬರ್ತಿಲ್ಲ. ದಿಂಡವಾರದೊಳಗಡೆ ಇರ್ತಕ್ಕಂಥ ಒಬ್ಬ ಭಕ್ತರು ಇಂಥ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಗಳಿಗೆ ಯಾವ ರೀತಿ ಸಹಾಯ ಸಹಕಾರ ಹರಿದು ಬರ್ತದೆ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಮಹಾಪ್ರಸಾದ ಸೇವೆಗೆ ಸುಮಾರು 1,11,000 ರೂಪಾಯಿಯನ್ನು ಒಬ್ಬರೇ ಒಬ್ಬರು ಭಕ್ತರು ಏನು ಅಂತಂದ್ರೆ ಒದಗಿಸಿರ್ತಕ್ಕಂಥದ್ದು. ಇವತ್ತಿಗೂ ಕೂಡ ಸಮಾಜದೊಳಗಡೆ ಧಾರ್ಮಿಕ ಕೆಲಸಗಳಿಗೆ ಕೊರತೆ ಇಲ್ಲ, ಅಂಥದಕ್ಕೆ ಸಹಾಯ ಸಿಗ್ತೈತಿ ಅನ್ನೋದಕ್ಕೆ ಸಾಕ್ಷಿ ಸ್ನೇಹಿತರೆ.